Hello everyone, welcome back to another vlog. ನಾನು ಹೋದ ವ್ಲಾಗಲ್ಲಿ ನನ್ನ ಅಣ್ಣನ ಮಗನ ನಾಮಕರಣದ ಡೀಟೇಲ್ಸ್ನೆಲ್ಲ ಶೇರ್ ಮಾಡಿದ್ದೆ. ತುಂಬ ಇಷ್ಟಪಟ್ಟಿದ್ದೀರಾ, ತುಂಬ ಖುಷಿ ಆಯಿತು ನಿಮ್ಮ ಕಮೆಂಟ್ಸ್ನೆಲ್ಲ ನೋಡಿ. ಇವತ್ತಿನ ಈ ವ್ಲಾಗು ಒಂದು ಸ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು ಅಥವಾ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾವು ಉಡುಪಿಗೆ ಬಂದು ಜಸ್ಟ್ ಒನ್ ಇಯರ್ ಆಗಿತ್ತು ಅಷ್ಟೇ. ಇಲ್ಲೇ ನಾವು ಒಂದು ಟೂ ತ್ರೀ ಇಯರ್ಸು ಇಲ್ಲೇ ವರ್ಕ್ ಮಾಡೋದು ಅಂತೇಳಿ ಅಂದ್ಕೊಂಡಿದ್ವಿ. ಆ್ಯಸ್ ಯೂಶ್ವಲ್ ಕಾರ್ತಿಕ್ಕಿಗೆ transfer ಆಗಿಬಿಟ್ಟಿದೆ, ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಬಟ್ ಏನಂತಂದರೆ ಆ ಸ್ಯಾಡ್ ನ್ಯೂಸಲ್ಲೂ ಗುಡ್ ನ್ಯೂಸ್ ಏನಂತಂದರೆ, ಉಡುಪಿಯಿಂದ ಸ್ವಲ್ಪನೇ ಸ್ವಲ್ಪ ದೂರದಲ್ಲಿರೋ ಒಂದು ಹಳ್ಳಿಗಾಗಿದೆ. ಆ ಊರಿಗೆ ಇಲ್ಲಿಂದ ಓಡಾಡ್ಬೋದು ಅನ್ನೋದೊಂದು ಒಳ್ಳೆ ವಿಷಯ ಅಷ್ಟೇ. ಬಟ್ ಸ್ಟಿಲ್ ಸ್ಟಿಲ್ ಓಡಾಡೋದು daily ಸ್ವಲ್ಪ ಟೈರಿಂಗ್ ಆಗಿರುತ್ತೆ. charith ಸ್ಕೂಲ್ ಚೇಂಜ್ ಮಾಡೋಂಗಿಲ್ಲ, ನಾವು ಮನೆ ಚೇಂಜ್ ಮಾಡೋಂಗಿಲ್ಲ, ಇದೇ ಮನೆಯಲ್ಲಿ ಕಂಟಿನ್ಯೂ ಆಗ್ತಾಯಿದ್ದೀವಿ. ಅದು ಒಂದು ಗುಡ್ ಥಿಂಗು. ಸೊ ಅದೇ ಖುಷಿಯಲ್ಲಿದ್ದೀವಿ ಅಷ್ಟೇ ಈಗ. ಬಟ್ ಎಲ್ಲಿ ಟ್ರಾನ್ಸ್ಫರ್ ಮಾಡಿದ್ರೂ ಹೋಗಲೇಬೇಕಲ್ವಾ, ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ, ಲೈಫ್ ಜಸ್ಟ್ ಮೂವ್ಸ್ ಆನ್. ಇವತ್ತು ಕಾರ್ತಿಕ್ದು ಲಾಸ್ಟ್ ವರ್ಕಿಂಗ್ ಡೇ ಇತ್ತು, ಅವ್ರು ವರ್ಕ್ ಮಾಡ್ತಿದ್ದಿದ್ದು ಬ್ರಾಂಚಲ್ಲಿ. ಸೊ ಅವ್ರಿಗೆ ಗಿಫ್ಟ್ಸ್ ಕೊಟ್ಟು ಕಳಿಸಿದ್ದಾರೆ, ಫೇರ್ವೆಲ್ ಗಿಫ್ಟ್ಸು. ತುಂಬ ಅಂದರೆ ತುಂಬ ಕ್ಲೋಸ್ ಆಗಿಬಿಟ್ಟಿರ್ತಾರೆ ಅವರೆಲ್ಲ, ಒಂದು ವರ್ಷದಲ್ಲೇ ಒಂದು family ಮೆಂಬರ್ಸ್ ಥರ ಆಗೋಗ್ಬಿಟ್ಟಿರ್ತಾರೆ. ಬಟ್ ಬಿಟ್ಟೋಗುವಾಗ ಎಷ್ಟೇ ಬೇಜಾರಾಗ್ತಿರುತ್ತೆ. ಸೊ ಇದು ಅವರ ಮೆಮೊರೀಸ್ಗೋಸ್ಕರ ನಾವು ಫಸ್ಟಿಗೆ tamil nadu ಲ್ಲಿ ಇದ್ದಾಗಿಂದನೂ ಈಗಿನವರೆಗೂ ಕೂಡ ಎಲ್ಲರೂ ಕೊಟ್ಟಿರೋ ಫೇರ್ವೆಲ್ ಗಿಫ್ಟ್ಸು ಈಗಲೂ ಹಾಗೆ ಇದೆ. ಅದನ್ನು ನೋಡಿದಾಗೆಲ್ಲ ಅವ್ರ ಜೊತೆ ಕಳೆದಿದ್ದ moments ನೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾರೆ ಕಾರ್ತಿಕ್ಕು. ಸೊ ಅದೇ ರೀತಿ ಈ ಬ್ರಾಂಚಿಂದ ಕೂಡ ಪ್ರತಿಯೊಬ್ಬರೂ ಅವ್ರಿಗೆ ಏನು ಇಷ್ಟನೋ ಅದು ಅವ್ರ ನೆನಪಿಗೋಸ್ಕರ ಅಂತ ಒಂದು ಸಣ್ಣ ಸಣ್ಣ ಗಿಫ್ಟ್ಸ್ ಕೊಟ್ಟು ಕಳಿಸಿದ್ದಾರೆ. ಅದನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಈ ಬ್ಲ್ಯಾಕ್ ಕಲರ್ ಬುದ್ಧ ಒಂದು ಗಿಫ್ಟ್ ಬಂದಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಶೋಕೇಸಲ್ಲೆಲ್ಲ ಇಡೋಕ್ಕೆ ತುಂಬ ಪ್ಲೆಸೆಂಟ್ ಲುಕ್ಕಿಂಗ್ ಆಗಿದೆ. ಹಾಗೆ ಇನ್ನೊಂದು ಗಿಫ್ಟ್ ಅಂದರೆ ಇದರಲ್ಲಿ ಕಾಂಬಿನೇಷನ್ ಇದೆ, ಪೆನ್ ಇದೆ, ಕೀ ಚೈನ್ ಇದೆ, ಬೆಲ್ಟ್ ಇದೆ, ವಾಲೆಟ್ ಇದೆ. ಎವ್ರಿ ಡೇ ಗಂಡು ಮಕ್ಳಿಗೆ ಆಫೀಸಿಗೆ ಏನೇನು ಹಾಕ್ಕೊಂಡು ಹೋಗೋಕ್ಕೆ ಬೇಕಾಗುತ್ತೋ ಅದೆಲ್ಲ ಇದೆ. ತುಂಬ ಯೂಸ್ಫುಲ್, ತುಂಬ ಥಾಟ್ಫುಲ್ ಗಿಫ್ಟು. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಈ ವಿಡಿಯೋ ಕೊನೆವರೆಗೂ ನೋಡಿದ್ರೆ ನಿಮಗೆ ಎಲ್ಲ ಗಿಫ್ಟ್ಸಲ್ಲಿ ನಿಮಗೆ ಯಾವ ಗಿಫ್ಟ್ ತುಂಬ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಹಾಗೆ ಈ ಗಿಫ್ಟ್ಸ್ ನೋಡಿದ್ರೆ ನಿಮಗೆ ಯಾರಾದರೂ ನಿಮ್ಮ ಕಲೀಗ್ ಅಥವಾ ನಿಮ್ಮ ಫ್ರೆಂಡು ಊರು ಬಿಟ್ಟು ಹೋಗ್ತಾ ಇದ್ದರೆ ಅಥವಾ ಆಫೀಸ್ ಬಿಟ್ಟು ಹೋಗ್ತಾ ಇದ್ದರೆ ಅವ್ರಿಗೆ ಏನು ಗಿಫ್ಟ್ ಕೊಡ್ಬೋದು ಅಂತ ನಿಮ್ಗೆ ಕ್ವೆಶ್ಚನ್ ಮಾರ್ಕ್ ಇರುತ್ತೆ ಯಾವಾಗಲೂ. ಸೊ ಇದರಿಂದ ಒಂದು ideas ಕೂಡ ಸಿಗುತ್ತೆ ಅಂತ ಅಂದ್ಕೊಂಡು ನಾನು ಶೇರ್ ಮಾಡ್ತಾಯಿದ್ದೀನಿ. ಇದು ಯಾವುದೇ ರೀತಿಯಾದ ಶೋ ಆಫ್ ಅಲ್ಲ. ಇದಾದಮೇಲೆ ಇನ್ನೊಂದು ಯೂಸ್ಫುಲ್ ಗಿಫ್ಟ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂತ ಅಂದರೆ ಪರ್ಫ್ಯೂಮ್ ಮತ್ತು ಡಿಯೋಡ್ರೆಂಟ್ ಕಾಂಬೋ ಗಿಫ್ಟು. ಇದು ಕಾರ್ತಿಕ್ ಎವ್ರಿ ಡೇ ಯೂಸ್ ಮಾಡ್ತಾರೆ. ಸೊ ತುಂಬ ಅಂದರೆ ತುಂಬ ಯೂಸ್ಫುಲ್ ಗಿಫ್ಟು. ಎರಡ್ರದ್ದು ಫ್ರೇಗ್ರೆನ್ಸಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅವ್ರಿಗೆ ಕಾರ್ತಿಕ್ಕಿಗೆ ಸೂಟ್ ಆಗೋ ಥರ ಇದೆ, ಅವ್ರಿಗೆ ಇಷ್ಟ ಆಗೋ ಥರ ಇದೆ. ಸೊ ಎಲ್ಲರೂ ಎಷ್ಟು ಯೋಚನೆ ಮಾಡಿ ಏನೇನು ಯೂಸ್ ಆಗ್ಬೋದು ಅಂತ ನೋಡಿ ಗಿಫ್ಟ್ ಕೊಟ್ಟಿರೋದು ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೆಯೇ ನಮ್ಮದು ಗಾಡಿಗಳನ್ನು ಕೂಡ ನಾವು ನೋಡ್ತಾ ಇದ್ವಿ ಯಾವ್ದು ತೊಗೋಬೇಕು ಅಂತ. ಟೂ ವೀಲರ್ ಸೆಲೆಕ್ಷನ್ಗೆ ಅಂತ ಹೋಗಿ ಎಲ್ಲ ಶೋರೂಮು ನೋಡ್ಕೊಂಡು ಬಂದಿದ್ವಿ. ಆ ವ್ಲಾಗ್ನು ಕೂಡ ನೀವು ನೋಡಿದ್ದೀರಾ. ಫೈನಲಿ ನಾವು ಯಾವ ಗಾಡಿನ ತಗೋಬೇಕು ಅಂತ ಸೆಲೆಕ್ಟ್ ಮಾಡಿದ್ದೀವಿ. ನಮಗೆ ಎಲ್ಲ ಶೋರೂಮಲ್ಲಿಗಿಂತ ಸರ್ವಿಸಸ್ ಇಷ್ಟ ಆಗಿದ್ದು ಈ ಶೋರೂಮಲ್ಲೇ. ಅದರಲ್ಲಿ ಎರಡು ಗಾಡಿಗಳು ತುಂಬ ಇಷ್ಟ ಆಗಿದ್ವು. ಚರಿತಿಗೊಂದು ಗಾಡಿ ಇಷ್ಟ ಆಯಿತು, ನನಗೂ ಕಾರ್ತಿಕ್ಕಿಗೂ ಒಂದು ಗಾಡಿ ಇಷ್ಟ ಆಯಿತು. ಬಟ್ ಕೂತು ಎಲ್ಲ ನೋಡಿದಾಗ ಮೋಸ್ಟ್ ಕಂಫರ್ಟಬಲ್ ಯಾವುದು ಅಂತ ನೋಡಿ ನಾವು ಗಾಡಿನ ಸೆಲೆಕ್ಟ್ ಮಾಡಿದ್ವಿ. ಸೆಲೆಕ್ಟ್ ಮಾಡಿ ಹಾಗೆ ಅವ್ರ ಹತ್ರ ನಾವು ಒಳ್ಳೆ ದಿನ ಯಾವುದು ನೋಡಿಕೊಂಡು ನಾವು ಬರ್ತೀವಿ ಅಂತೇಳಿ ಅಡ್ವಾನ್ಸ್ ಅಮೌಂಟ್ ಎಲ್ಲ ಪೇ ಮಾಡಿ ಹೋದ್ವಿ ನಾವು. ಅದು
ಎಫ್ ಬಂತು ಫುಲ್. ಇಲ್ಲಿ ನಿಮಗೆ ಲಾಸ್ಟ್ ಇಲ್ಲಿ ನೋಡಿ, ಈ ಲಾಸ್ಟ್ ಇಂಜಿನ್ ಆಯಿಲ್ ಚೇಂಜ್ ಮಾಡುವಾಗ ಅಲ್ಲಿ ಬರ್ತದೆ, ಅದು ನಿಮಗೆ ತೋರಿಸ್ತದೆ.
ಬಿಟ್ಟು ಚರಿತು, ಇದೇ ಲಾಸ್ಟ್ ಬಿಟ್ಟು ಈ ಬೈಕ್ ನಾವು ನೋಡ್ತಿರೋದು.
Three start.
ನಾಳೆ ಪಪ್ಪ ಬೈಕ್ ತೊಗೊಂಡು ಹೋಗ್ಬಿಡ್ತಾರೆ. ಕುತ್ಕೊಂಡು ನೋಡ್ಲಾ? ಒಂದ್ಸಲ ಏನೋ ಓಡಿಸಿದ್ದೆ ಅಷ್ಟೇ ಅಲ್ಲ, ನಾನು ತಮಿಳ್ನಾಡಲ್ಲಿದ್ದಾಗ.
ಹ್ಞೂ
ಚರಿತು ಕುತ್ಕೋತೀರಾ ಇಲ್ಲಿ? ನಮ್ಮ ಹಳೆ ಬೈಕಿಗೆ ಬಾಯ್ ಬಾಯ್ ಹೇಳೋ ಟೈಮ್ ಬಂದಿದೆ. ತುಂಬ ಎಮೋಷ್ನಲ್ ಆಗಿಬಿಟ್ಟೆ ನಾನಂತೂ. ನನಗೆ ಗಾಡಿಗಳು ಮತ್ತು ಕಾರು ವಸ್ತುಗಳ ಜೊತೆ ಅಟ್ಯಾಚ್ಮೆಂಟ್ ತುಂಬ ಜಾಸ್ತಿ. ಬಿಟ್ಟು ಹೋಗ್ಬೇಕಾದ್ರೆ ತುಂಬ ಬೇಜಾರಾಗುತ್ತೆ. ಬಟ್ charith ಕಾರ್ತಿಕ್ ಆ ಥರ ಅಲ್ಲ, ಅವ್ರಿಗೇನು ಜಾಸ್ತಿ ಸೆಂಟಿಮೆಂಟೇ ಇಲ್ಲ ವೆಹಿಕಲ್ಸ್ ಜೊತೆ. ಹೊಸಾದು ಬಂದ ತಕ್ಷಣ ಹಳೇದು ಮರ್ತು ಬಿಡ್ತಾರೆ. ಎಷ್ಟು ರೌಂಡ್ ಹೊಡೆದಿದ್ದೀವಲ್ಲ ಇದರಲ್ಲಿ ನಾವು.
ಧೂಮಲ್ಪೇಟೆ ಅಂತೂ ಹೆವಿ ಹೊಡೆದ್ಬಿಟ್ಟಿದ್ದೀವಿ.
ಹ್ಞೂ ಟಾಟಾ ಹೇಳಿ ಬೈಕಿಗೆ. Bye bye bike, tata bike, tata ಬುಡು ಬುಡು ಬೈಕ್ ಹೇಳಿ. ಹ್ಞೂ thank you ಬುಡು ಬುಡು ಬೈಕ್.
ನಾವಿಬ್ರು ಒಂದ್ಸತಿನೂ ಬಿದ್ದಿಲ್ಲಲ್ಲ ಬೈಕಿಂದ.
ಲಾಸ್ಟು ನನ್ನ ವ್ಲಾಗಲ್ಲಿ ಗಾಡಿ ನೋಡ್ತಿರೋದು. ತುಂಬ memories ಅಟ್ಯಾಚ್ಡ್ ಇದೆ ಈ ಬುಲೆಟ್ ಗಾಡಿ ಜೊತೆಗೆ. ಫಸ್ಟ್ ಮದುವೆ ಆದಾಗಿಂದನೂ ನಮ್ಮ ಜೊತೆಗಿತ್ತಿದ್ದು. Wow, mayonnaise. ಚರಿತ್ಗೆ ಚಿಕನ್ಗೆ ಈ ರೀತಿ ಕಡ್ಡಿ ಚುಚ್ಚಿ ಕೊಟ್ಟರೆ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾನೆ. ಬೇರೆ ಥರ ನಾವೇನಾದರೂ ತಿನ್ಸೋಕೆ ಹೋದರೆ ಅದು ಬೇಡ ಇದು ಬೇಡ ಖಾರ ಇದೆ ಅಂತ ಸುಮ್ಮ ಸುಮ್ಮನೆ ಏನೇನೋ ಹೇಳ್ತಿರ್ತಾನೆ. ಈಗ ನೋಡಿ ಎಷ್ಟು ಚೆನ್ನಾಗಿ ತಿಂತಿದ್ದಾನೆ.
ತಿನ್ನಿ, ಹಾಂ ಹಾಂ ತಿನ್ನಿ, ಹಾಂ ಕಚ್ಚಿ ಕಚ್ಚಿ ತಿನ್ನಿ.
ವೆರಿ ಗುಡ್. ಹೇಗಿದೆ ಬಿಟ್ಟು?
ಸರಿ, ಹೇಗಿದೆ charith?
Very good.
ಹ್ಞೂ ಟೆಸ್ಟ್ ಮಾಡಿ, ಟೆಸ್ಟ್ ಮಾಡಿ.
ಹಾಂ ಹಾಂ ಸಾಸ್ ಸಾಸ್ ಟಚ್ ಮಾಡಿ.
ಹ್ಞೂ
ಐಸ್ ಕ್ರೀಮ್ ಥರ ಇದೆ. ಹಾಂ, ಸಾಸ್ ಟಚ್ ಮಾಡಿ ಈಗ. ಹಂಗಲ್ಲ. ಹಾಂ ಹ್ಞೂ ಈಗ ತಿನ್ನಿ ತಿನ್ನಿ. ಫೈನಲಿ ಒಂದು ಒಳ್ಳೆ ದಿನ ನೋಡಿ ನಾವು ಗಾಡಿ ತೊಗೊಳಕ್ಕೆ ಡಿಸೈಡ್ ಮಾಡಿದ್ದೀವಿ. ನೆಕ್ಸ್ಟ್ ಡೇ ಅದನ್ನು ತೊಗೊಂಡು ಬರೋಕ್ಕೆ ಅಂತ ಹೋಗ್ತಿದ್ದೀವಿ. charith ನೋಡಿ ಎಷ್ಟು ಎಕ್ಸೈಟೆಡ್ ಇದ್ದಾನೆ ಹೊಸ ಗಾಡಿಗೋಸ್ಕರ ಅಂತ, ನೋಡೋಕ್ಕೆ ಖುಷಿ. charith, ನಾವೆಲ್ಲಿ ಹೋಗ್ತಾ ಇದ್ದೀವಿ?
ಆಟದಲ್ಲಿ.
ಎಸ್,
ಹಾಯ್ ಮಾಡಿ,
ಹಾಯ್.
ಕರೆಕ್ಟಾಗಿ ಮಾಡಬೇಕು.
ಹಾಯ್.
ಖುಷಿ ಆಗ್ತಾ ಇದೆಯಾ?
ನಾನು
ಬುಲೆಟ್ ಹೋಗಿದ್ದು ಬೇಜಾರಲ್ಲಿದ್ದೆ ನಾನು, ಬಟ್ ಇವತ್ತು ಅದನ್ನೆಲ್ಲ ಮರೆತು ಖುಷಿ ಖುಷಿಯಿಂದ ಹೊಸ ಗಾಡಿನ ಆಕ್ಸೆಪ್ಟ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಈಗ ನಾವು ಆನ್ the way ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಆಟೋದಲ್ಲಿ ಹೋದ್ವಿ, ಯಾಕಂದರೆ ಬರ್ತಾ ಹೊಸ ಗಾಡೀಲಿ ಬರ್ಬೋದು, ರೌಂಡ್ ಹೊಡ್ಕೊಂಡು ಬರ್ಬೋದು ಅಂತ. ಸೊ ಈಗ ಶೋರೂಮ್ ರೀಚ್ ಆಗಿದ್ದೀವಿ. ನಾವು ಸುಜುಕಿ ಶೋರೂಮಲ್ಲಿದ್ದೀವಿ. ಹಾಗೆಯೇ ಚರಿತ್ಗೆ ಅವೆನಿಸ್ ಸ್ಕೂಟಿ ತುಂಬ ಇಷ್ಟ ಆಗಿತ್ತು, but comfort wise space wise ನಾವು ಆಕ್ಸೆಸ್ ಸ್ಕೂಟಿನ ಬುಕ್ ಮಾಡಿದ್ದೀವಿ.
ಹಾಂ, ಫೋರ್ ಫೈವ್ ಡೇಸಲ್ಲಿ ಬರ್ತದೆ.
ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ.
ನೀವು ಫ್ರೀ ಇರುವಾಗ ಬನ್ನಿ, ನೀವು ಫ್ರೀ ಇರುವಾಗ ಬನ್ನಿ.
ನಾನು ಫ್ರೀದಾಗಿ ಬರ್ತೀನಿ ಸರ್. ನಾನು ಸೆಕೆಂಡ್ ಸ್ಯಾಟರ್ಡೆ ಅದೇ ಟೈಮಲ್ಲಿ ಫ್ರೀ ಆದಾಗ.
ಹಾಂ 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 ಬನ್ನಿ ಬನ್ನಿ ಬನ್ನಿ.
charith, ಇಲ್ಲಿ ನೋಡಿ ನೀವು ಹೆಲ್ಮೆಟ್.
ಇನ್ ಕೇಸ್ ನಿಮ್ಗೆ.
Thank you ಅಕ್ಕ. ಹೇಳಿ. ವಾ, charith ಆನ್ ಮಾಡ್ತಿದ್ದಾನ. ಆನ್ ಮಾಡ್ಬಿಟ್ಟ. ಇನ್ನೂ ಆನ್ ಮಾಡ್ದ. ಇಟ್ಕೊಳ್ಳಿ, ಬ್ರೂ ಬ್ರೂ ಮಾಡಿ. ಎಷ್ಟು ಚೆನ್ನಾಗಿದೆ ಅಲ್ಲ? ಆನ್ ಮಾಡ್ಬಿಟ್ಟ. ಪಪ್ಪ ಇದೆ ನೋಡಿ, ಸ್ಮೈಲ್ ಕೊಡಿ.
ಏನೇನೋ ಮಾಡ್ತಾನೆ.
ಶುರು ಹಚ್ಕೊಂತೀಯ ಕಿತಾಪತಿ.
ಸೊ ಗಾಡಿ ಡೆಲಿವರಿ ತೊಗೊಂಡಿದ್ದ ತಕ್ಷಣ ಕಾರ್ತಿಕ್ಕು ಲಾಂಗ್ ರೈಡ್ ಹೋಗೋಣ ಅಂತ ಹೇಳಿದ್ರು. ನಾನು ಲಾಂಗ್ ರೈಡು ಆಗುತ್ತೆ, ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸಾಗೂ ಆಗುತ್ತೆ, ಸ್ವಲ್ಪ ದೂರ ಇರೋ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದೆ. ಹಾಗೆಯೇ ನಮ್ಮ ನೇಬರ್ ಮ್ಯಾಮಿಗೆ ಕೇಳಿದೆ, ನನಗೆ ಬೇಕಾಗಿರೋ ಯಾವ ದೇವ್ರು ಬೇಕೋ ಅದಕ್ಕೆ ಕರೆಕ್ಟಾಗಿರೋದೊಂದು ಜಾಗ ಸಜೆಸ್ಟ್ ಮಾಡಿದ್ರು. ತುಂಬ ಅಂದರೆ ತುಂಬ ಪೀಸ್ಫುಲ್ಲಾಗಿತ್ತು. ಇಲ್ಲಿ ತುಂಬ ಗಾಡಿಗಳು ಕೂಡ ಬಂದಿತ್ತು ಪೂಜೆ ಮಾಡ್ಸೋದಕ್ಕೆ. ಹಾಗೆಯೇ ಆ ವೈಬ್ ಅಂತಾರಲ್ಲ, ಆ ವೈಬ್ ಕೂಡ ನನಗೆ ನಮ್ಮ ನನಗೂ ಕಾರ್ತಿಕ್ಗೂ ತುಂಬ ಇಷ್ಟ ಆಯಿತು. ತುಂಬ ಆರಾಮಾಗಿ ಎಲ್ಲ ಪೂಜೆ ಮಾಡಿಕೊಟ್ರು ಪೂಜಾರರು. ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗಾಯಿತು.
ಸಾಂಗು.
ಅದು ದೇವಬಾಬಾ ಸಾಂಗ್.
ಉಮ್ಮ ಸೈಕಲಲ್ಲಿ ಬಂದ.
ಹ್ಮ್.
ಆ್ಯಕ್ಚುಲಿ ಈ ಗಾಡಿ ಕಾಂಬಿನೇಷನ್ ಇಷ್ಟ ಆಗಿದೆ ಈ ರೆಟ್ರೋ ಕಲರ್ ಕಾಂಬಿನೇಷನಿಂದ, ಬೇಜ್ಗೆ ಬ್ರೌನ್ ಕಲರ್ ಸೀಟ್ ಅಂತ. ಬಟ್ ಅವ್ರು ಸೀಟ್ ಕವರ್ ಹಾಕುವಾಗ ಬ್ರೌನ್ ಹಾಕೋದ್ಬಿಟ್ಟು ಬ್ಲ್ಯಾಕ್ ಹಾಕ್ಬಿಟ್ಟಿದ್ರು. ಆ ಲುಕ್ ನಂಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಸೊ ಅಟ್ಲೀಸ್ಟ್ ಪೂಜೆ ಟೈಮಲ್ಲಾದರೂ ಆ ಸೀಟ್ ಕವರ್ ತೆಗೆಯೋಣ ಅಂತೇಳಿ ತೆಗ್ದಿದ್ವಿ. ಇಲ್ಲೆಲ್ಲ ಪಿಜನ್ ಕಾಟ ಜಾಸ್ತಿ, ಸೊ ಸೀಟ್ ಕವರ್ ಹಾಕಲೇಬೇಕು.
One two three ready one two three.
Finally ಗಾಡಿ ತೊಗೊಂಡಿದ್ದಾಯಿತು, ಪೂಜೆ ಮಾಡಿಸಿದ್ದಾಯಿತು. ಹಾಗೆ ನಿಂಬೆಹಣ್ಣು ತುಳಸಿದ ಫುಟೇಜು ಎಲ್ಲೋ ಮಿಸ್ ಆಗೋಗ್ಬಿಟ್ಟಿದೆ, ತುಂಬ ಕಡೆ ಹುಡುಕ್ದೆ, ಎಲ್ಲಿ ಹೋಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ನಿಂಬೆಹಣ್ಣು ತುಳಸಿದ್ದೊಂದು ಮಿಸ್ಸಿಗೆ ಮಿಸ್ಸಿಂಗ್ ಇದೆ, ನೀವು ಅದನ್ನು ಮಾಫಿ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಗಂತೂ ನಮ್ಮ ಹೊಸ ಗಾಡಿ ಮೇಲೆ ತುಂಬ ಲವ್ ಆಗಿಬಿಟ್ಟಿದೆ. charithಗೂ ಅಷ್ಟೇ, ಬರೀ ಹೋಗೋದು ನೋಡೋದು ಅಡ್ಮೈರ್ ಮಾಡೋದು ಮಾಡ್ತಾ ಇರ್ತೀವಿ. ನಿಮ್ಗೆ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಬರ್ದು ತಿಳಿಸಿ. ಹಾಗೆಯೇ ನೀವೇನಾದರೂ ಹೊಸ ಸ್ಕೂಟಿ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಇದು ಒಂದು ಒಳ್ಳೆ ಸಜೆಷನ್ನು. ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ನಾವು ಯಾವುದೇ ಡಿಸಿಷನ್ನು ದಿಢೀರಂತ ತೊಗೊಳ್ಳೋದಿಲ್ಲ. ಒಂದು ಕಾರ್ ತೊಗೋಬೇಕಂದ್ರು, ಒಂದು ಸ್ಕೂಟಿ ತೊಗೋಬೇಕಂದ್ರು, ಏನು ತೊಗೋಬೇಕಂದ್ರೂ ತುಂಬಾ ವಿಚಾರ ಮಾಡ್ತೀವಿ. ತುಂಬ ಫೀಚರ್ಸ್ನ ಕನ್ಸಿಡರ್ ಮಾಡಿ ಯಾವುದು ಬೆಸ್ಟ್ ಅಂತ ನೋಡೇ ತೊಗೊಳ್ಳೋದು. ಇದು ಪ್ರೈಸ್ ವೈಸ್ ಆಗಲಿ, ಸ್ಪೇಸ್ ವೈಸ್ ಆಗಲಿ, ಎಫಿಷಿಯನ್ಸಿ ವೈಸ್ ಆಗಲಿ, ಹಾಗೆಯೇ ಮೈಲೇಜು, ಕಲರ್ ಕಾಂಬಿನೇಷನ್ನು ಮತ್ತು ಕಂಫರ್ಟಬಿಲಿಟಿ ಎಲ್ಲ ನೋಡೋ ಪ್ರಕಾರನೂ ಇದು ಬೆಸ್ಟ್, the best ಅಂತ ಅನಿಸ್ತು ನಮಗೆ. family ಗೆ ಅಂತ ತೊಗೊತಿದ್ರೆ ಇದನ್ನು ತೊಗೊಳ್ಳಿ, ಅಥವಾ ನೀವು ಮಕ್ಕಳಿಗೇನಾದರೂ ಕಾಲೇಜ್ಗೆ ಹೋಗಿ ತೊಗೊಂಡೋಗೋಕ್ಕೆ ಗಿಫ್ಟ್ ಕೊಡಿಸ್ಬೇಕು ಅಂತಂದರೆ ಅವೆನಿಸ್ ಸ್ಕೂಟಿ ತುಂಬ ಚೆನ್ನಾಗಿದೆ. ಲುಕ್ ಅಂತೂ ಅಷ್ಟೇ ತುಂಬ ಸ್ಟೈಲಿಶ್ ಆಗಿದೆ. ಬಟ್ family ಗೆ ಅದಷ್ಟು ಸೂಟ್ ಆಗೋದಿಲ್ಲ, ಸ್ಟೈಲಿಶ್ ಆಗಿದೆ ಅದು. ಇದು family ಫ್ರೆಂಡ್ಲಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. See you all in my next vlog. Till then take care, bye.